ಒಮ್ಮೆ ಒಂದು ಹುಡುಗ ತನ್ನ ತಾಯಿಯೊಂದಿಗೆ ಜೀವನವನ್ನು ಬಡತನದಲ್ಲಿ ಕಳೆದಿದ್ದ. ಹುಡುಗನಿಗೆ ಜೀವನದಲ್ಲಿ ಏನಾದರೂ ದೊಡ್ಡದು ಸಾಧಿಸಬೇಕು ಎಂಬ ಆಸೆಯಿತ್ತು. ಆದರೆ ಬಡತನವೇ ಅವನ ಕನಸುಗಳಿಗೆ ಅಡ್ಡಿಯಾಗುತ್ತಿತ್ತು. ಒಂದು ದಿನ ಅವನಿಗೆ ಒಂದು ದೊಡ್ಡ ಉದ್ಯೋಗದ ಅವಕಾಶ ಸಿಕ್ಕಿತು. ಆದರೆ ಅಲ್ಲಿ ಸೇರಲು ಅವನಿಗೆ ಬೃಹತ್ ಹಣ ಬೇಕಿತ್ತು. ತಾಯಿಯ ಬಳಿ ಸಾಕಷ್ಟು ಹಣ ಇರಲಿಲ್ಲ. ಆಕೆಯು ತನ್ನ ಆಭರಣಗಳನ್ನು ಮಾರಲು ಸಿದ್ಧಳಾಗಿದ್ದಳು. ಆದರೆ ಅವು ಕೇವಲ ಅಲ್ಪ ಪ್ರಮಾಣದ ಹಣವನ್ನು ಮಾತ್ರ ಕೊಟ್ಟವು. ತಾಯಿಯು ತನ್ನ ಮಗನ ಕನಸು ನನಸಾಗಿಸಲು ಒಂದೇ ಒಂದು ನಿರ್ಧಾರವನ್ನು ತಾಳಿದ್ದಳು: ತನ್ನ ಹೃದಯವನ್ನು ಮಾರಾಟ ಮಾಡುವುದು. ಆಕೆ ತನ್ನ ಆರೋಗ್ಯವನ್ನು ಮತ್ತು ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧಳಾಗಿದ್ದಳು. ಒಂದು ದಿನ ತಾಯಿಯು ತನ್ನ ಮಗನಿಗೆ ಹೇಳಿದ್ದಳು, ನಾನು ನನ್ನ ಬದುಕಿನ ನಿನ್ನ ಸಾಧನೆಗಳಲ್ಲಿ ಸಾಧನೆಗಳನ್ನು ನೋಡಲು ಬಯಸುತ್ತೇನೆ. ನನ್ನ ಬಳಿ ಇರುವುದೆಲ್ಲ ನಿನಗೆ ಕೊಡುತ್ತೇನೆ. ತಾಯಿಯು ತನ್ನ ಅಂಗಾಂಗ ದಾನವನ್ನು ಮಾಡಿದಳು ಮತ್ತು ಅದರಿಂದ ಸಿಕ್ಕ ಹಣದಿಂದ ಹುಡುಗ ತನ್ನ ಕನಸುಗಳನ್ನು ಬೆನ್ನಟ್ಟಿ ದೊಡ್ಡ ಉದ್ಯೋಗ ಪಡೆದನು. ಅದೇ ವೇಳೆಯಲ್ಲಿ ತಾಯಿ ತನ್ನ ಆರೋಗ್ಯವನ್ನು ಕಳೆದುಕೊಂಡು ತನ್ನ ಜೀವವನ್ನು ಕೊನೆಗೊಳಿಸಬೇಕಾಯಿತು. ಆ ಹುಡುಗ ದೊಡ್ಡವನಾದಾಗ ತಾಯಿಯ ತ್ಯಾಗವನ್ನು ನೆನೆದು ಸದಾ ಕಣ್ಣೀರಿನಿಂದ ಭಾವನಾತ್ಮಕ ಜೀವನವನ್ನು ನಡೆಸುತ್ತಿದ್ದ. ಅವನಿಗೆ ತಾಯಿಯ ಪ್ರೀತಿ ಮತ್ತು ಬಲಿದಾನವೇ ನಿಜವಾದ ಜೀವನದ ಶ್ರೇಷ್ಠತೆಯಾಗಿ ಕಂಡಿತು. ನೀತಿ: ಬಾ ತಾಯಿಯ ಪ್ರೀತಿ ಮತ್ತು ತ್ಯಾಗಕ್ಕೆ ಯಾವುದೇ ಮೌಲ್ಯವಿಲ್ಲ. ಅದು ನಮಗೆ ಕೇವಲ ಜೀವನವನ್ನೇ ಕೊಡದೆ ನಮ್ಮ ಕನಸುಗಳನ್ನು ಸಾಧಿಸಲು ಬೆಳಕನ್ನು ತರುತ್ತದೆ. ವೀಕ್ಷಕರೇ, ಈ ಕತೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ಕಥೆಯನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Please like, share and subscribe me.